ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತು ಬಂದು ಶಿವರಾತ್ರಿ ಹಬ್ಬ ಇರೋದ್ರಿಂದ ಏನು ಸ್ಪೆಷಲ್ ಅಂತ ನೋಡ್ತಾ ಇದ್ದೀರಾ. ಸೊ ನಾವು ಇವತ್ತಿನ ದಿನ ಶಿವರಾತ್ರಿ ವಿಶೇಷವಾಗಿ ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಸುಮ್ಮನೆ ಪೂಜೆ ಮಾಡಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಅನ್ನದಾನ ಕೂಡ ಮಾಡುವ ಅಂತ ಪಲಾವ್ ಮತ್ತು ಕೇಸರಿ ಬಾತ್ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವರು ನಮ್ಮ ಅಪ್ಪಾಜಿ, ಅಂದರೆ ನಮ್ಮಪ್ಪ. ಸೊ ಕೇಸರಿ ಬಾತಿಗೆ ಅಂತ ರವೆನ ಹುರ್ಕೊತಾ ಇದ್ದಾರೆ. ನಾವೆಲ್ಲ ಸಿಂಪಲ್ಲಾಗಿ ಸ್ವಲ್ಪನೇ ಅಷ್ಟೇ ಮಾಡ್ತೇವೆ. ಬಟ್ ನಮ್ಮ ಅಪ್ಪ ಅವರು 1.5ರಿಂದ 2 kg kesari bath ಮಾಡ್ತಾಯಿದ್ದಾರೆ. ಸೊ ಎಲ್ಲನೂ ಹಾಲ್ನಲ್ಲೇ ಫಿಟ್ ಮಾಡಿಕೊಟ್ಬಿಟ್ಟಿದ್ದೀವಿ ಸ್ಟವ್ ಎಲ್ಲ. ಹಾಗಾಗಿ ರವೆನ ಹುರ್ಕೊತಾ ಇದ್ದಾರೆ. ಭಟ್ರುಗಳು ಮಾಡೋದೆಲ್ಲ ಹಾಗೆ ಅಲ್ಲ, ದೊಡ್ಡ ದೊಡ್ಡದಾಗೆ ಮಾಡೋದು ಅವರೆಲ್ಲ ಏನೇ ಮಾಡೋದಿದ್ರು. ಸೊ ನಂತರ ಅವರು ಪಲಾವ್ಗೂ ಕೂಡ ಒಗ್ಗರಣೆ ಮಾಡ್ಕೊಂಡಿದ್ರು. ಫುಲ್ ಅಂದರೆ ಯಾವ ರೀತಿ ಕೇಸರಿ ಬಾತ್ ಮಾಡ್ತಾರೆ ಅನ್ನೋದನ್ನು ನಾನು ಫುಲ್ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಸಾರಿ. ಸೊ ಇದು ಬಂದು ನಮ್ಮ ದೇವಸ್ಥಾನ, ನಮ್ಮ ಊರಿನ ದೇವಸ್ಥಾನ. ಸೊ ಇವತ್ತು ನಮ್ಮ ಮನೆಯ ಫಂಕ್ಷನ್ ಇರೋದ್ರಿಂದ, ನಮ್ಮ ಮನೆಯಲ್ಲಿ ಅಭಿಷೇಕ ಇಟ್ಕೊಂಡಿರೋದ್ರಿಂದ, ಸೊ ನಮ್ಮ ಮನೆಯಲ್ಲಿ ಎಲ್ಲಿ ಯಾರ್ಯಾರಿದ್ರು, ನಮ್ಮ ಅಪ್ಪಾಜಿ ಮತ್ತು ನಮ್ಮ ಯಜಮಾನ್ರು, ಸೊ ಇಬ್ಬರು ಕೂಡ ಬಂದು ಬೆಳಗ್ಗೆನೆ ಅಷ್ಟೊತ್ತಿಗೆ ಬೆಳಗ್ಗೆನೆ ಇನ್ನು 4 ಗಂಟೆಗೇ ಎದ್ದು ಬಂದು ಸ್ಕೂಲ್ ದೇವಸ್ಥಾನ ಏನಿದೆ ಅದೆಲ್ಲ ಫುಲ್ ಕ್ಲೀನ್ ಮಾಡಿ, ಡೆಕೋರೇಟ್ ಮಾಡಿ, ಬಾಳೆಕಂದು ಮಾವಿನ ಸೊಪ್ಪು ಎಲ್ಲ ಕಟ್ಟಿ ಹೂವು ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದರು. ಸೊ ಇವಾಗೆಲ್ಲ ಅಭಿಷೇಕ ಮಾಡಲಿಕ್ಕೆ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡೇ ಇದ್ದಾರೆ ನೋಡಿ. ಶಿವಲಿಂಗ ಇದು, ನಮ್ಮ ಊರಿನ ಶಿವಲಿಂಗ. ಸೊ ಇಲ್ಲಿ ಹೊರಗಡೆ ಏನು ಅಂದರೆ ಕಳಸ ಹುಡಿ, ಅದನ್ನು ಗಂಗೆ ಪೂಜೆ ಮಾಡೋದು ಅಂತ ಹೇಳ್ತಾರಲ್ಲ, ಸೊ ಹಾಗೇನೆ ಮೊದಲಿಗೆ ಯಾವುದೇ ಪೂಜೆ ಮಾಡಲಿಕ್ಕೆ ಮುಂಚೆನೇ ನಾವು ಗಣಪತಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ಗಂಗೆ ಪೂಜೆ ಮಾಡಿ ನಂತರ ಗಣಪತಿ ಪೂಜೆ ಕೂಡ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಮಾಡ್ತಾ ಇದ್ದಾರೆ. ನಾನು ತುಂಬ ಸ್ಪೀಡ್ನಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ವಿಡಿಯೋ ಏನು ಅಂದರೆ ತುಂಬಾ ಲೆಂತಿ ಆಗೋಗುತ್ತೆ ಅಂತ ಸ್ಪೀಡ್ನಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಸೊ ನಿಮ್ಮಲ್ಲಿ ಯಾವ ರೀತಿ ಶಿವರಾತ್ರಿ ಹಬ್ಬ ಮಾಡ್ತೀರಾ ಅಥವಾ ಇದೇ ರೀತಿ ಮುಂದುವರಿಸ್ತೀರಾ? ಕೆಲವೊಬ್ಬರು ಎಲ್ಲರೂ ಕೂಡ ಅಭಿಷೇಕ ಮಾಡಿಸೋದಿಲ್ಲ. ಸೊ ಕೆಲವೊಬ್ಬರು ಮನೆಯಲ್ಲೇ ಪೂಜೆ ಮಾಡಿಸಿ, ಮನೆಯಲ್ಲೇ ಪೂಜೆ ಮುಂದುವರಿಸಿ ಉಪವಾಸ ಜಾಗರಣೆ ಅಂತ ಎಲ್ಲ ಇಟ್ಕೊಂಡು ಮಾಡ್ತಾರೆ. ಸೊ ನಮ್ಮನೇಲೂ ಕೂಡ ಉಪವಾಸ ಮಾಡ್ತೇವೆ. ಸೊ ಏನಂದರೆ ಇವತ್ತಿನ ಅಭಿಷೇಕ ಇರೋದ್ರಿಂದ, ಅಂದರೆ ನಾವು ಪ್ರತಿ ವರ್ಷ ಅಭಿಷೇಕ ಮಾಡಿಸೋದ್ರಿಂದ, ಸೊ ಈ ವರ್ಷವೂ ಕೂಡ ಶಿವರಾತ್ರಿ ಹಬ್ಬದ ದಿನವೇ ಅಭಿಷೇಕ ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದ್ವಿ. ಸೊ ಪೂಜೆ ಎಲ್ಲ ನೀಟಾಗಿ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಇದೆಲ್ಲ ನಿಮಗೆ ಲೈವ್ನಲ್ಲೇ ತೋರಿಸುವ ಅಂದರೆ ಅದು ದೇವಸ್ಥಾನದಲ್ಲೆಲ್ಲ ನೆಟ್ವರ್ಕ್ ಇಶ್ಯೂಸ್ ಇತ್ತು, ಹಾಗಾಗಿ ಲೈವ್ ಕೂಡ ಪೂರ್ತಿಯಾಗಿ ಮಾಡಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಆ ನಂತರ ಅದನ್ನು ವಿಡಿಯೋ ಅಪ್ಲೋಡ್ ಮಾಡುವ ಅಂತ ಮಾಡಿದ್ದೇನೆ.
ಸೊ ನಿಮ್ಮ ಸೈಡ್ನೆಲ್ಲ ಯಾವ ರೀತಿ ಶಿವರಾತ್ರಿ ಪೂಜೆ ಮಾಡ್ತೀರಾ ಮತ್ತು ಶಿವರಾತ್ರಿ ದಿನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಮಗೂ ಕೂಡ ತಿಳಿಸಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಫುಲ್ ಎಂಜಾಯ್ ಮಾಡುವ ಅಂತ ಹೇಳ್ತೇನೆ. ಅಂದರೆ ಶಿವರಾತ್ರಿ ಹಬ್ಬದ ಶಿವಪೂಜೆ ಏನಿದೆ ಅದನ್ನು ಮನಸ್ಪೂರ್ವಕವಾಗಿ ಶಿವನ ಆರಾಧನೆ ಮಾಡುವ ಅಂತ ಹೇಳ್ತಾ ಪೂಜೆಯನ್ನು ನಾವು ಎಲ್ಲ ಏನೇನು ಪೂಜೆ ನಡೀತಾ ಇದೆ ಅನ್ನೋದನ್ನು ನಾನು ತುಂಬ ಮನಸ್ಪೂರ್ವಕವಾಗಿ ಹಾಗೆ ಭಕ್ತಿಪೂರ್ವಕವಾಗಿ ಆನಂದಿಸೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಇದ್ದೀರಾ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಹಾಗೆಯೇ ಹೇಗೆ ಅನ್ನಿಸ್ತು ನಿಮ್ಮ ಈ ವಿಡಿಯೋನೆಲ್ಲ ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಮತ್ತು ಏನಾದರೂ ಚೇಂಜಸ್ ಆಗಬೇಕಿತ್ತಾ ಅನ್ನೋದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ
ಸ್ವಲ್ಪ ಸ್ವಲ್ಪ. ಹಾಂ, ಸಾಕು. ಓಕೆ. ಲಿಂಗದ ಮೇಲೆ ಇರ್ತದೆ, ಬಸವಣ್ಣನ ಮೇಲೆ ಇರಬೇಕು.
ಮುಂದುವರ್ಸೋಣ ನಮ್ಮ ವಿಡಿಯೋನ. ಸೊ ಇವಾಗ ಏನಂದರೆ ಶಿವನ ಅಭಿಷೇಕ ನಡೀತಾ ಇದೆ. ಸೊ ಆಲ್ರೆಡಿ ನಾನು ಬರೋಷ್ಟರಲ್ಲೆಲ್ಲ 3 ಕಪ್ಪು, 3ರಿಂದ 4 ಕಪ್ಸ್ ಏನಿದೆ ಅದರಲ್ಲಿ ತುಂಬಿರುವಂಥ ಅಭಿಷೇಕ ಆಲ್ರೆಡಿ ಆಗೋಗಿತ್ತು.
ಹಾಂ, ಅಷ್ಟೇ.
ಬಟ್ ಆದರೂ ಪರವಾಗಿಲ್ಲ, ಮುಂದೆ ನಡೆಯುವಂಥದ್ದನ್ನಾದರೂ ನಾನು ವಿಡಿಯೋ ಮುಖಾಂತರ ತಿಳಿಸೋಣ ಅಂತ ಮಾಡ್ತಾಯಿದ್ದೀನಿ.
ಓ, ಆಯ್ತು. ಬೇಕಾದ್ರೆ ಬಿಡಿ ಇದ್ದೇ ಬರ್ಬೋದು, ನೀರಿದ್ದೇ ಬರ್ತದೆ.
ಸೊ ಇಲ್ಲಿ ಶಿವನ ಎದುರುಗಡೆ ಇರುವಂಥ ಬಸವೇಶ್ವರನ ಬಸವನ ಏನಿದೆ ನಂದಿ, ಇದಕ್ಕೆ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ, ನಮ್ಮ ಅತ್ತೆಯವರು ಅದಕ್ಕೂ ಕೂಡ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ ಅಭಿಷೇಕದ ತೀರ್ಥನೆಲ್ಲ. ಸೊ ಒಳಗಡೆ ಪೂಜೆ ನಡೀತಾ ಇತ್ತು, ಯಾವ ರೀತಿ ನಡೀತಾ ಇತ್ತು ಅನ್ನೋದನ್ನು ನಾನು ಕೂಡ ನಿಮಗೆ ಪೂರ್ತಿ ನೀಟಾಗಿ ತೋರಿಸ್ತೇನೆ. ಅದು ತುಂಬ ಸೌಂಡ್ ಇರೋದ್ರಿಂದ ನಾನು ಫುಲ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಒಂದು ರಿಯಲ್ ವಾಯ್ಸ್ನ. ಸೊ ನಾನಿವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸುಮ್ಮನೆ ಹಾಗೆ ನೋಡೋದಕ್ಕಿಂತ ನಾವು ಒಂದು ಶಿವನ ಸ್ತೋತ್ರವನ್ನು, ಶಿವನ ಧ್ಯಾನವನ್ನು ಮಾಡ್ತಾ ಈ ಅಭಿಷೇಕವನ್ನು ಆರಾಧಿಸೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡುವ. Let's start. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ತನಕಾರಣಲಿಂಗಂ सिद्धसुरासुरवन्दितलिङ्गं तत्प्रणमामि सदाशिवलिङ्गम्। कनकमहामणिभूषितलिङ्गं फणिपतिवेष्टितशोभितलिङ्गं दक्षसुयज्ञसुलेपितलिङ्गं तत्प्रणमामि सदाशिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गं सञ्चितपापविनाशनलिङ्गं तत्प्रणमामि सदाशिवलिङ्गम्। देवगणार्चितसेवितलिङ्गं भावैर्भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदाशिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशनलिङ्गं तत्प्रणमामि सदाशिवलिङ्गम्। सुरगुरुसुरवरपूजितलिङ्गं सुरवनपुष्पसदार्चितलिङ्गं परपरात्मर परमात्मकलिङ्गं तत्प्रणमामि सदाशिवलिङ्गम्। लिङ्गाष्टकमिदं पुण्यं यं परे शिवं सन्निधौ शिवलोकमावाप्नोति शिवेन सह मोदते, शिवेन सह मोदते। ಓಂ ನಮಃ ಶಿವಾಯ.
ಸೊ ನನಗೆ ಸಾಂಗ್ ಅಷ್ಟು ನೀಟಾಗಿ ಏನು ಬರಲ್ಲ, ಬಟ್ ಆದರೂ ಕೂಡ ಶಿವನ ಅಭಿಷೇಕ ನಡೆಯುವಾಗ ಶಿವನ ಸ್ತೋತ್ರ ಏನಾದರೂ ಹೇಳಬೇಕು. ಬಟ್ ಐನೋರು ಏನಿದ್ರು, ಪೂಜಾರಿ ಏನಿದ್ರು ಅವರು ಹೇಳ್ತಾ ಇದ್ರು ಮಂತ್ರನ. ಆ ಮಂತ್ರ ಹೇಳೋದ್ರಿಂದ ಅದು ಮೈಕ್ನಲ್ಲಿ ಕೂಡ ಹಾಡಾಗಿತ್ತು. ಸೊ ಆ ಮಂತ್ರ ಹೇಳೋದ್ರಿಂದ ಏನಾದರೂ ಕಾಪಿರೈಟ್ ಬರ್ಬೋದು ಅನ್ನೋದಕ್ಕೋಸ್ಕರ ನಾನು ಶಿವನ ಅಭಿಷೇಕ ನಡೆಯುವಂಥ ಟೈಮ್ನಲ್ಲಿ ನಾನು ಹಾಗೆ ವಿಡಿಯೋ ಕ್ಲಿಪ್ ಮಾಡೋದು ಬೇಡ ಅಂತ ನಾನು ನನ್ನ ಕೈಲಿ ಆದಷ್ಟು ಪ್ರಯತ್ನ ಮಾಡಿ ನಾನು ಒಂದು ಶಿವನ ಸ್ತೋತ್ರನ ಹೇಳಿದ್ದೇನೆ. ಪ್ಲೀಸ್ ಇಲ್ಲ ಇದರಲ್ಲೇನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು, ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಕ್ಷಮೆ ಇರಲಿ ಅಂತ ಹೇಳ್ತೇನೆ. ಸೊ ಹಾಗೆಯೇ ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶಿವನ ಅಭಿಷೇಕ ಏನಿದೆ ಅದು ಕಂಪ್ಲೀಟ್ ಆಗ್ತಾ ಬಂತು ಇವಾಗ. ಸೊ ಅಲಂಕಾರ ನಡೆಯುತ್ತೆ. ಅಲಂಕಾರ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಕೂಡ ನಾನು ತೋರಿಸ್ತೇನೆ ನಿಮಗೆ. ಹಾಲು, ಜೇನು, ತುಪ್ಪ, ಮೊಸರು, ಡ್ರೈ ಫ್ರೂಟ್ಸ್ ಏನಿದೆ ಅದು, ಪನ್ನೀರು, ಸೊ ಹೀಗೆ ಎಲ್ಲ ವೆರೈಟೀಸ್ ವೆರೈಟೀಸಿಂದ ಅಭಿಷೇಕ ಮಾಡ್ತಾರೆ. ಸೊ ಎಲ್ಲ ಎಲ್ಲ ಏನಿದೆ ಎಲ್ಲ ಧಾನ್ಯಗಳಲ್ಲಿ, ಎಲ್ಲ ರಸಗಳಲ್ಲಿ, ಎಲ್ಲ ನವರಸಗಳಲ್ಲೂ ಶಿವ ಇದ್ದಾನೆ. ಸೊ ಅದಕ್ಕೋಸ್ಕರ ಅದರಿಂದನೂ ಕೂಡ ಅಭಿಷೇಕ ಮಾಡಬೇಕು ಅನ್ನೋದು ಒಂದು ಪದ್ಧತಿ. ಸೊ ಹಾಗಾಗಿ ಎಲ್ಲದರಲ್ಲೂ ಕೂಡ ಎಲ್ಲ ಪ್ರತಿಯೊಂದು ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಹಾಗೆ ಜೇನುತುಪ್ಪ, ಹಾಗೆಯೇ ಡ್ರೈ ಫ್ರೂಟ್ಸ್, ಅರಿಶಿಣ, ಕುಂಕುಮ, ಹೀಗೆ ಎಲ್ಲದರಲ್ಲೂ ಒಂದೊಂದು ರೀತಿಯಲ್ಲಿ ಅಭಿಷೇಕ ಮಾಡಿ ಶಿವನ ಸ್ತೋತ್ರ ಮಾಡಿ ಒಂದೊಂದು ಅಭಿಷೇಕದ ನಂತರನೂ ಎಲ್ಲ ನಾವು ಮತ್ತೆ ನೀರಿನಲ್ಲಿ ತೊಳೆದು ಪೂಜೆ ಮಾಡೋದು, ನಂತರ ಎಲ್ಲ ಕ್ಲೀನ್ ಮಾಡಿ ಅಲಂಕಾರಕ್ಕೆ ರೆಡಿ ಮಾಡ್ಕೊತಾ ಇದ್ದರು. ಸೊ ನಾನು ಅಷ್ಟರಲ್ಲಿ ನಮ್ಮ ಅಪ್ಪಾಜಿಯವರು ಏನು ಮಾಡಿದರು ಅಂತ ನೋಡ್ಕೊಬರೋಣ ಅಂತ ಹೋಗಿದ್ದೆ. ಸೊ ಅವರೆಲ್ಲ ಕೂಡ ಅಡುಗೆನೆಲ್ಲ ಮುಗಿಸಿ ಆಲ್ರೆಡಿ ಅಡುಗೆ ಎಲ್ಲ ಮುಗಿದು ಕೂತಿದ್ರು ಕೂಡ. ಸೊ ನಾನು ಎಲ್ಲ ಆಗಿದೆ ಅಂದಮೇಲೆ ಏನಕ್ಕೆ ಇಲ್ಲಿದ್ದೀರಾ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅವರನ್ನು ಕೂಡ ಕರ್ಕೊಂಡು ಬಂದೆ. ಸೊ ಈ ವಿಡಿಯೋದಲ್ಲಿ ಅವರು ಕಾಣಿಸ್ಕೊಂಡಿಲ್ಲ ಎಲ್ಲೂ. ಸೊ ನಾನು ಬರೋಷ್ಟರಲ್ಲೆಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಬಟ್ ಆದರೂ ಕೂಡ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಯಿತಲ್ಲ, ಸೊ ಹಾಗೆ ನೋಡಿಕೊಂಡು ನಾನು ವಾಯ್ಸ್ ಮಾಡ್ತಾಯಿದ್ದೇನೆ. ನಮ್ಮೂರಿನಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಅಥವಾ ಆ ಬೇಡಿಕೆ ಏನಾದರೂ ಈಡೇರಿದರೆ, ಸೊ ನಮ್ಮೂರಿನಲ್ಲಿ ಏನು ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ಅಭಿಷೇಕ ಮಾಡಿಸ್ತಾರೆ. ಅಂದರೆ ಶಿವನಿಗೆ ನಮ್ಮ ಅಭಿನಂದನೆ ತಿಳಿಸೋದು ಅಂದರೆ ನಾವು ಅಭಿಷೇಕ ಮಾಡಿಸೋದು, ಅನ್ನದಾನ ಮಾಡೋದು, ಇದರಿಂದ ನಾವು ಶಿವನಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಸೊ ಹಾಗಾಗಿ ನಮ್ಮ ಮನೇಲೂ ಕೂಡ ತುಂಬಾ ಬೇಡಿಕೆಗಳಿದ್ದಾವೆ, ತುಂಬಾ ಬೇಡಿಕೆಗಳಿದ್ದಾವೆ. ಬಟ್ ಆದರೂ ಕೂಡ ನಾವು ಕೇಳ್ಕೊಂಡಿರೋವಂಥದ್ದೇ ಇಲ್ಲಿ ಕೇಳ್ಕೊಂಡ್ರೆ ಮಾತ್ರ ಅದು ನೆರವೇರಿದ್ರೆ ಮಾತ್ರ ಅಂತ ಅಲ್ಲ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಅವರವರ ಭಕ್ತಿ ಅಂದರೆ ವರ್ಷಕ್ಕೊಮ್ಮೆ ಆದರೂ ಅವರು ಅಭಿಷೇಕ ಮಾಡಿಸಿ ದೇವ್ರನ್ನ ಸಂತೃಪ್ತಿಗೊಳಿಸೋದು ಅವ್ರಿಗೆ ರೂಢಿ ಇರುತ್ತೆ. ಸೊ ಆ ಲಿಸ್ಟ್ನಲ್ಲಿ ನಮ್ಮನೇಲೂ ಕೂಡ ನಾವು ಪ್ರತಿ ವರ್ಷ ಒಮ್ಮೊಮ್ಮೆ ಅಭಿಷೇಕ ಮಾಡಿಸಿ ದೇವ್ರನ್ನ ಸಂತೃಪ್ತಿಗೊಳಿಸಿ, ಅಂದರೆ ನಮ್ಮ ಮನೇಲಿ ಯಾವುದೇ ರೀತಿ ಆತಂಕಗಳಾಗದೆ ನೆಮ್ಮದಿ ಹಾಳಾಗದೇ ಇರೋವಂಥ ಸಿಚುವೇಶನ್ ಬಂದರೆ ಅದನ್ನು ಹ್ಯಾಂಡ್ಲ್ ಮಾಡೋವಂಥ ಏನು ಅಂದರೆ ಶಕ್ತಿ ನಮಗೆ ಕೊಡು ಅಂತ ಕೇಳಿಕೊಂಡು ನಾವು ಅಭಿಷೇಕನ ಪೂರ್ಣಗೊಳಿಸಿದ್ದೇವೆ. ಅಲಂಕಾರಗೊಂಡು ಕೂಡ ಪೂರ್ಣ ಆಗ್ತಾ ಬಂತು. ಸೊ ಇವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ಮತ್ತು ದೇವರ ಸನ್ನಿಧಿ ಅಂತ. ಸೊ ಇಲ್ಲಿ 5 ನಿಮಿಷ ಕೂತ್ಕೊಂಡು ನಾವು ದೇವ್ರನ್ನ ಧ್ಯಾನ ಮಾಡಿದ್ವಿ ಅಂದರೆ ಯಾವುದೇ ರೀತಿ ಅಂದರೆ ನಮಗೆ ಮನಸ್ಸಿಗೆ ನೋವಾದಾಗ ನಾವು ಕೆಲವೊಬ್ರು ಹೇಳ್ಕೊಬೋದು, ಬಟ್ ಹೇಳ್ಕೊಳ್ಳೋ ಅಂಥ ಜನರು ಕೂಡ ನಮಗೆ ಕೈ ಸಿಗಲಿಲ್ಲ ಅಂದರೆ ನಮಗೆ ಸಡನ್ನಾಗಿ ನೆನಪಾಗೋದೇ ಶಿವ ಅಂದರೆ ಗಾಡ್. ಯಾರು ಅಂದರೆ ಅವ್ರವ್ರಿಗೆ ಅವ್ರವ್ರ ಗಾಡ್ ಇರ್ತಾರೆ. ಸೊ ನನಗೆ ತುಂಬ ಫೇವ್ರೆಟ್ ಗಾಡ್ ಅಂದರೆ ನನಗೆ ಶಿವನ ಮಾತ್ರ. ಸೊ ಹಾಗೆಯೇ ನಾನು ನನ್ನ ಸಡನ್ಲಿ ನನಗೇನಾದ್ರು ದುಃಖ ಆಯಿತು ಅಥವಾ ಬೇಜಾರಾಯಿತು, ಏನೇ ಒಂದು ಖುಷಿ ಆಯಿತು ಅಂದರೂ ಕೂಡ ನಾನು ಸಡನ್ಲಿ ಬೇಡ್ಕೊಳ್ಳೋದೇ ಶಿವನ. ಸೊ ಎಲ್ಲ ಅಭಿಷೇಕ ಎಲ್ಲ ಮುಗಿದ ಮೇಲೆ ಅಲಂಕಾರ ಕೂಡ ಮುಗೀತು. ಮಹಾಮಂಗಳಾರತಿ ಮುಗಿದ ನಂತರ ಸೊ ನಾವು ಅನ್ನದಾನ ಕೂಡ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಮನೆಗೆ ಅವರು ಇವರು ಅಂತಿಲ್ಲ, ಮನೆಯಲ್ಲಿ ಒಬ್ಬರೂ ಕೂಡ ಉಳ್ಕೊಳ್ದೆ ಎಲ್ಲರೂ ಕೂಡ ಬಂದು ಅನ್ನದಾನ ಸ್ವೀಕರಿಸಿದ್ರು ಕೂಡ. ಸೊ ಇಷ್ಟೆಲ್ಲ ನಮ್ಮ ಪೂಜೆ ಮುಗೀತು ಇವಾಗ. ಸೊ ನೆಕ್ಸ್ಟು ನಾವು ಮನೆಗೆ ಹೋಗಿ ನೈಟೆಲ್ಲ ಇರುತ್ತೆ ಜಾಗರಣೆ ಮಾಡೋದು, ಮತ್ತು ನೈಟು ಕೂಡ ಊರೆಲ್ಲ ಸೇರಿಕೊಂಡು ಅಭಿಷೇಕ ಮಾಡೋದು ಕೂಡ ಆಗೋದು ಇರುತ್ತೆ. ಸೊ ಹಾಗೇನಾದರೂ ಅವಕಾಶ ಸಿಕ್ಕಿತ್ತು ಅಂದರೆ ನಾನು ಕೂಡ ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿ ನಿಮಗೆ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.